ನಾವು ಅಂತಾರಾಷ್ಟ್ರೀಯ ಶ್ರೇಷ್ಠ ಸಿತಾರ್ ವಾದಕರಾದಂಥ ಉಸ್ತಾದ್ ರಫೀಕ್ ಖಾನ್ ಸರ್ನ ಅವರಿಗೆ ಈ ಸಲಿಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಗುರು ಪುಟ್ಟರಾಜ ಕೃಪಾಭೂಷಣ ಎಂಬ ಪ್ರಶಸ್ತಿನ ನೀಡಿ ಗೌರವಿಸ್ತಾ ಇದ್ದೀವಿ. ಅವರು ಮಂಗಳೂರಿಂದ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿ ವಾದಕರಾಗಿ ಅವರು ಬರ್ತಾ ಇದ್ದಾರೆ. ಹಾಗೆ ಉದ್ಘಾಟನೆ ಮತ್ತು ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಮಣಿಪ್ರ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಅವರು ನಮ್ಮೊಟ್ಟಿಗೆ ಗುರುಗಳಾಗಿ ಅವರಿರ್ತಾರೆ. ಹಾಗೂ ಮುಖ್ಯ ಅತಿಥಿಯಲ್ಲಿ ಡಾಕ್ಟರ್ ಕಾಂತರಾಜ್ ಸರ್ ಅವರು, ಮುಖ್ಯ ವೈದ್ಯಾಧಿಕಾರಿಗಳು, ಆಯುರ್ವೇದಿಕ್ ಕಾಲೇಜವರು, ಅವರು ನಮ್ಮ ಜೊತೆಗಿರ್ತಾರೆ. ಹಾಗೆ ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಗುರುಗಳಾದಂಥ ಶ್ರೀ ಉಸ್ತಾದ್ ಹುಮಾಯೂನ್ ಹರ್ಲಾಪುರ್ ಅವರು ನಮ್ಮ ಅಧ್ಯಕ್ಷತೆ ಕಾರ್ಯಕ್ರಮದಲ್ಲಿರ್ತಾರೆ. ದಯವಿಟ್ಟು ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಪತ್ರಿಕಾ ಮಾಧ್ಯಮದವರ ಸಹಕಾರ, ಸಪೋರ್ಟ್ ನಮ್ಮ ಎಲ್ಲ ಯುವ ಸಂಗೀತದ ತಂಡದ ಮೇಲೆ ನಿಮ್ಮ ಪ್ರೀತಿಯ ಹಾರೈಕೆ ಇರಲಿ ಅಂತ ನಾನು ಕೇಳ್ತೇನೆ. ಯಾಕೆಂದರೆ ಈ ಈ ಶಿವಮೊಗ್ಗ ನಗರದಲ್ಲಿ ಎಸ್ಪೆಷಲಿ ಒಂದು ಈ ಧಾರವಾಡ ಮತ್ತು ಪೂನಾ, ಮುಂಬೈ ಆ ಕಡೆ ಎಲ್ಲ ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ನಿಮಗೂ ಗೊತ್ತಿರೋ ಹಾಗೆ ಬಹಳಷ್ಟು ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ನಡೀತಿರ್ತದೆ. ಮತ್ತು ಪಂಡಿತ್ ಭೀಮಸೇನ್ ಜೋಶಿಯವರಾಯಿತು, ಪಂಡಿತ್ ಬಸವರಾಜ್ ರಾಜ್ಗುರುಗಳಾಯಿತು, ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು, ಪಂಡಿತ್ ಪುಟ್ಟರಾಜ್ ಗವಾಯಿಗಳು, ಇವರೆಲ್ಲ ಸಾಕಷ್ಟು ದೊಡ್ಡ ದೊಡ್ಡ ಸಂಗೀತಗಾರರೆಲ್ಲ ಲೆಜೆಂಡ್ಸ್ಗಳಾಗಿ ಹೋಗಿದ್ದಾರೆ. ಆ ಉತ್ತರ ಭಾರತದ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಸಂಗೀತವನ್ನು ನಮ್ಮ ಈ ಕಡೆ ಶಿವಮೊಗ್ಗ ನಗರದಲ್ಲಿ, ಈ ಕಡೆ ಕೆಳಭಾಗದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ನಾವೊಂದು ಇನ್ನೂ ಮುಂದೆ ಅಲಂಕಾರ ಸಂಗೀತ ಸಭಾದ ವತಿಯಿಂದ ಇನ್ನೂ ಅಂತಾರಾಷ್ಟ್ರೀಯ ಕಲಾವಿದರನ್ನ ನಾವು ಇಲ್ಲಿ ಶಿವಮೊಗ್ಗ ನಗರಕ್ಕೆ ಕರೆಸಿ ಅವರಿಗೆ ಇನ್ನೂ ಶಾಸ್ತ್ರೀಯ ನಮ್ಮ ಶಿವಮೊಗ್ಗ ನಗರದಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ಆಶಯ ಇದೆ. ಅದೆಲ್ಲ ನಿಮ್ಮ ಪತ್ರಿಕಾ ಮಾಧ್ಯಮದವರ ಸಹಕಾರ ಇದ್ದರೆ ಖಂಡಿತ ಆಗತ್ತೆ ಅಂತ ನಾನು ಕೇಳ್ಕೊಡ್ತೇನೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಬನ್ನಿ. ಅವತ್ತು ನಿಮ್ಮ ಪೇಪರ್ ನ್ಯೂಸಿನ ಇದರಲ್ಲಿ ನಮ್ಮ ನಮ್ಮ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೈಲೈಟ್ ಮಾಡಿ.
ಅವರು ಎಲ್ಲ ಹೇಳಿದ್ದಾರೆ. ಅಲಂಕಾರ್ ಸಂಗೀತ ಸಭಾ ಶಿವಮೊಗ್ಗ ವತಿಯಿಂದ ನಾವು ನಾಲ್ಕನೇ ವರ್ಷದ ಸಂಗೀತ ಉತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ನಮ್ಮ ಸಂಗೀತ ಪರಂಪರೆ, ಭಾರತೀಯ ಪರಂಪರೆ ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ಬಾಕಿ ಬೆಳೆಸಬೇಕಾಗಿರುವಂತಹ ನಮ್ಮ ಒಂದು ಕರ್ತವ್ಯ ಕೂಡ ಆಗಿದೆ ಅದು. ಸೊ ಆ ನಿಟ್ಟಿನಲ್ಲೇ ನಾವು ಸಂಗೀತವನ್ನು ವರ್ಷಕ್ಕೂ ಒಮ್ಮೆ ಮತ್ತು ಆರು ತಿಂಗಳಿಗೊಮ್ಮೆ, ವರ್ಷದಲ್ಲಿ ಎರಡು ಮೂರು ಬಾರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ನಮ್ಮ ನಮಗೆ ಸಹಕಾರ ಅಂದರೆ ದ ತುಂಬ ಬೇಸ್ ಫೌಂಡೇಶನ್ ಎಲ್ಲ ನೀವೇ ಫೌಂಡ್. ಸೊ ನೀವು ಪುಷ್ ಮಾಡಿದ್ರೆ ನಾವು ಹೇಳಕ್ಕೆ ಸಾಧ್ಯ ಆಗುತ್ತೆ, ಪತ್ರಿಕಾ ಮಾಧ್ಯಮದವರಿಂದ ಮಾತ್ರ ಅದು ಸಾಧ್ಯ. ಸೊ ಹಾಗಾಗಿ ನಮ್ಮ ಅಲಂಕಾರ ಸಂಸ್ಥೆಗೆ ಸಹಕರಿಸಿ ಒಳ್ಳೆಯ ಅವತ್ತಿನ ಭಾನುವಾರ ದಿನ ಒಳ್ಳೆಯ ಒಂದು ಅದ್ಭುತ ಕಾರ್ಯಕ್ರಮ ಇರುತ್ತೆ. ಮಂಗಳೂರಿನ ಉಸ್ತಾದ್ ರಫೀಕ್ ಖಾನ್ ಸರ್ ಅಂತ ಬರ್ತಾ ಇದ್ದಾರೆ. ದೂರದರ್ಶನ ಮತ್ತು ಆಕಾಶವಾಣಿ ಕಲಾವಿದರು ಕೂಡ ಅವರು. ಆ ಕಾರ್ಯಕ್ರಮ ತದನಂತರ ನಮ್ಮ ನಮ್ಮ ಶಿಷ್ಯರಿಂದ ಮತ್ತು ನಿಷಾದ್ ಹರ್ಲಾಪುರ ಶಿಷ್ಯರಿಂದ ಗಾಯನವನ್ನು ಹಾಡ್ತಾರೆ. ಸೊ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ.